ಆತ್ಮೀಯ ವಿದ್ಯಾರ್ಥಿಗಳೇ, ಮತ್ತೊಮ್ಮೆ ನಿಮಗೆ ವ್ಯಾಕರಣದ ತರಗತಿಗೆ ಸ್ವಾಗತವನ್ನು ಕೋರುತ್ತಾ ಇವತ್ತು ಮತ್ತೊಂದು ಹೊಸ ವ್ಯಾಕರಣಾಂಶದ ಕಡೆಗೆ ನಾವು ಹೋಗೋಣ. ಯಾವ ವ್ಯಾಕರಣಾಂಶ ಅಂತ ಹೇಳಿದ್ರೆ ನಿಮಗಿಲ್ಲಿ ಕಾಣ್ತಾ ಇದೆ ಕ್ರಿಯಾಪದ. ಇವತ್ತಿನ ವಿಡಿಯೋದಲ್ಲಿ ಕ್ರಿಯಾಪದ ಅಂದ್ರೇನು, ಕ್ರಿಯಾಪದಕ್ಕೆ ಒಂದು ಮೂಲ ರೂಪ ಅನ್ನುವುದು ಇರುತ್ತೆ, ಆ ಕ್ರಿಯಾಪದದ ಮೂಲ ರೂಪಕ್ಕೆ ಏನಂತ ಕರೀತಾರೆ, ಹಾಗೇನೆ ಅದರಲ್ಲಿ ಬರುವಂತಹ ವಿಧಗಳು ಯಾವ್ಯಾವು, ಆಮೇಲೆ ಬಹಳ ಮುಖ್ಯವಾಗಿ ಕ್ರಿಯಾಪದ ಅನ್ನುವಂತಹ ವಿಷಯದಲ್ಲೂ ಕೂಡ ಅದರ ವಿಧಗಳು ಬರ್ತಾ ಹೋಗ್ತವೆ. ಇವೆಲ್ಲದರ ಬಗ್ಗೆ ಕೂಡ ನಾವು ಇಂದಿನ ತರಗತಿಯಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ವಿಷಯವನ್ನು ತಿಳಿತಾ ಹೋಗೋಣ. ಹಾಗಾದರೆ ಮೊದಲಿಗೆ ನಮಗೆ ತಿಳಿಬೇಕಾಗಿರೋದು ಏನು, ಅರ್ಥ ಆಗಬೇಕಾಗಿರೋದು ಏನು ಅಂತ ಹೇಳಿದ್ರೆ ಕ್ರಿಯಾಪದ ಎಂದರೇನು ಅನ್ನೋದನ್ನು ನಾವು ಮೊದಲು ತಿಳಿಬೇಕು. ಹಾಗಾದರೆ ಇಲ್ಲಿ ಗಮನಿಸಿ ಮಕ್ಕಳೇ, ಕ್ರಿಯಾಪದ ಅನ್ನೋದರಲ್ಲಿ ಒಂದು ಪದ ಇದೆ. ಯಾವ ಪದ ಅಂತ ಹೇಳಿದ್ರೆ ಕ್ರಿಯೆ. ಕ್ರಿಯೆ ಅನ್ನುವಂತಹ ಪದ ಇದೆ. ಕ್ರಿಯೆ ಪದದ ಅರ್ಥ ಏನು ಅಂತ ಹೇಳಿದ್ರೆ ಕೆಲಸ. ಗೊತ್ತಿರಬೇಕು ನಿಮಗೆ. ಕ್ರಿಯೆ ಅಂದರೆ ಏನಂತ ಅರ್ಥ? ಕೆಲಸ ಎಂದರ್ಥವಾಗಿದೆ. ಯಾವ ಪದದ ಅರ್ಥ ಇದು? ಕ್ರಿಯೆ ಪದದ ಅರ್ಥ. ಹಾಗಾದರೆ ಕ್ರಿಯಾಪದ ಅಂದ್ರೇನು ಅನ್ನೋದಕ್ಕೆ ನಾವು ಸರಳವಾಗಿ ಉತ್ತರವನ್ನ ಅಥವಾ ವ್ಯಾಖ್ಯಾನವನ್ನ ಕೊಟ್ಟುಬಿಡ್ಬೋದು. ಕೆಲಸವನ್ನ ಸೂಚಿಸುವ ಪದವೇ ಏನಾಗುತ್ತೆ ಅಂತ ಹೇಳಿದ್ರೆ ಕ್ರಿಯಾಪದವಾಗುತ್ತದೆ. ಬಹಳ ಸರಳವಾದ ವ್ಯಾಖ್ಯಾನ. ಕ್ರಿಯಾಪದ ಎಂದರೇನು ಅನ್ನೋದಕ್ಕೆ ಅರ್ಥ ಕೆಲಸವನ್ನ ಸೂಚಿಸುವ ಪದವೇ ಕ್ರಿಯಾಪದವಾಗುತ್ತೆ. ನಾವು ಉದಾಹರಣೆಗೆ ಒಂದೆರಡು ವಾಕ್ಯಗಳನ್ನ ಇಲ್ಲಿ ಗಮನಿಸೋಣ ಮಕ್ಕಳೇ. ಇಲ್ಲಿ ನೋಡಿ, ನಾನು ಒಂದೆರಡು ವಾಕ್ಯಗಳನ್ನ ಕ್ರಿಯಾಪದವನ್ನ ಅರ್ಥಪಡಿಸೋದಿಕ್ಕೆ ನಾನು ನಿಮಗೆ ಕೊಡ್ತಾ ಹೋಗ್ತೇನೆ. ಮೊದಲನೇದು ನೋಡಿ ಇಲ್ಲಿ, ರೈತನು ಮರವನ್ನು ಕಡಿದನು. ನೀವು ವಾಕ್ಯಗಳನ್ನ ಗಮನಿಸ್ತಾ ಇರಬೇಕು ಮಕ್ಕಳೇ. ರೈತನು ಮರವನ್ನು ಕಡಿದನು, ಒಂದು ಉದಾಹರಣೆಯ ವಾಕ್ಯ ತಗೊಂಡೆ. ಮತ್ತೊಂದನ್ನ ತಗೊಳ್ತೀನಿ. ಏನು ಅಂತ ಹೇಳಿದ್ರೆ, ಶಿಲ್ಪಿಗಳು ಗುಡಿಯನ್ನು ಕಟ್ಟಿದರು. ಶಿಲ್ಪಿಗಳು ಗುಡಿಯನ್ನು ಕಟ್ಟಿದರು, ಎರಡನೇ ವಾಕ್ಯ. ಇನ್ನೊಂದು ಉದಾಹರಣೆಯ ವಾಕ್ಯ ತಗೊಳ್ತೀನಿ, ಮೂರನೇದು, ಅಮ್ಮ ಅಡುಗೆಯನ್ನು ಮಾಡುವಳು.
ಅಮ್ಮ ಅಡುಗೆಯನ್ನು ಮಾಡುವಳು. ಇಲ್ಲಿ ಗಮನಿಸಿ ನೀವೆಲ್ಲರೂ ಕೂಡ, ಇಲ್ಲಿ ನೋಡಿ, ಒಂದನೇ ವಾಕ್ಯದಲ್ಲಿ ರೈತನು ಮರವನ್ನ ಕಡಿದನು. ಇದರಲ್ಲಿ ಕಡಿದನು ಅನ್ನೋದು ಏನು, ಎಂತಹ ಪದ ಆಗಿದೆ ಮಕ್ಕಳೇ? ಕ್ರಿಯಾಪದ ಆಗಿದೆ. ಹಾಗೇನೆ ಶಿಲ್ಪಿಗಳು ಗುಡಿಯನ್ನ ಕಟ್ಟಿದರು. ಈ ವಾಕ್ಯದಲ್ಲಿ ಕ್ರಿಯಾಪದ ಯಾವುದಾಗಿದೆ? ಕಟ್ಟಿದರು ಅನ್ನೋದು ಕ್ರಿಯಾಪದ ಆಗಿದೆ. ಹಾಗೇನೆ ಅಮ್ಮ ಅಡುಗೆಯನ್ನ ಮಾಡುವಳು ಅನ್ನೋದರಲ್ಲಿ ಕ್ರಿಯಾಪದ ಯಾವುದಾಗಿದೆ? ಮಾಡುವಳು. ಅಂದ್ರೆ ನೀವೊಂದು ಸ್ವಲ್ಪ ಗಮನಿಸಿ, ಒಂದು ವಾಕ್ಯದಲ್ಲಿ ನಾವು ಕ್ರಿಯಾಪದವನ್ನ ಬಹಳ ಸುಲಭವಾಗಿ ಪತ್ತೆ ಮಾಡಿಬಿಡ್ಬೋದು. ಹೇಗೆ ಅಂತ ಹೇಳಿದ್ರೆ, ಸಹಜವಾಗಿ ಕ್ರಿಯಾಪದ ಅನ್ನೋದು ಒಂದು ವಾಕ್ಯದಲ್ಲಿ ಕೊನೆಯಲ್ಲೇ ಬರುತ್ತೆ. ಒಂದು ವಾಕ್ಯಕ್ಕೆ ಪೂರ್ಣ ಅರ್ಥ ಸಿಗಬೇಕು ಅಂದ್ರೆ, ದೊರಿಬೇಕು ಅಂದ್ರೆ ಆ ವಾಕ್ಯದಲ್ಲಿ ಮುಖ್ಯವಾಗಿ ಏನಿರಬೇಕಪ್ಪ ಅಂತ ಹೇಳಿದ್ರೆ ಕ್ರಿಯಾಪದ ಇರಬೇಕು. ಸ್ವಲ್ಪ ಇಲ್ಲಿ ಗಮನಿಸಿ ನೋಡಿ, ರೈತನು ಮರವನ್ನು ಕಡಿದನು. ಕ್ರಿಯಾಪದ ಎಲ್ಲಿ ಬಂತು ವಾಕ್ಯದಲ್ಲಿ? ವಾಕ್ಯದ ಕೊನೆಯಲ್ಲಿ ಬಂತು. ಈ ವಾಕ್ಯದಲ್ಲಿ ಗಮನಿಸ್ರಿ, ಶಿಲ್ಪಿಗಳು ಗುಡಿಯನ್ನು ಕಟ್ಟಿದರು. ಎಲ್ಲಿ ಬಂತು? ಕೊನೆಯಲ್ಲಿ ಬಂತು, ಕಟ್ಟಿದರು. ಹಾಗೇನೆ ಅಮ್ಮ ಅಡುಗೆಯನ್ನು ಮಾಡುವಳು. ಮಾಡುವಳು ಅನ್ನೋದು ಕ್ರಿಯಾಪದ. ಎಲ್ಲಿ ಬಂತು ಇದು ವಾಕ್ಯದಲ್ಲಿ? ಕೊನೆಯ ಭಾಗದಲ್ಲಿ ಬಂತು. ಹಾಗಾಗಿ ಮಕ್ಕಳೇ, ಒಂದು ವಾಕ್ಯದಲ್ಲಿ ಕ್ರಿಯೆಯ ಅರ್ಥವನ್ನ ಸೂಚಿಸುವ ಪದಗಳೇ ಏನಾಗಿದಾವಪ್ಪ ಅಂತ ಹೇಳಿದ್ರೆ ಕ್ರಿಯಾಪದಗಳಾಗಿದ್ದಾವೆ. ಕ್ರಿಯೆಯ ಅರ್ಥವನ್ನ ಸೂಚಿಸುವ ಪದಗಳೇ ಕ್ರಿಯಾಪದಗಳು ಅಂತ ಹೇಳಿ ಕರೀತಾರ. ಅಥವಾ ನೀವು ಇನ್ನೂ ಸರಳವಾಗಿ ತಗೋಬೇಕಪ್ಪ ಅಂದ್ರೆ ಕೆಲಸವನ್ನ ಸೂಚಿಸುವ ಪದಗಳೇ, ಕೆಲಸದ ಅರ್ಥವನ್ನ ಸೂಚಿಸುವ ಪದಗಳೇ ಏನಾಗಿದಾವಪ್ಪ ಅಂತ ಹೇಳಿದ್ರೆ ಕ್ರಿಯಾಪದಗಳು ಅಂತ ಹೇಳಿ ಕರೀತಾ ಹೋಗ್ತಾರೆ. ಈಗ ನೋಡಿ, ಕ್ರಿಯಾಪದ ಒಂದು ವೇಳೆ ವಾಕ್ಯದಲ್ಲಿ ಇಲ್ಲ ಅಂದ್ರೆ ನಾವು ಆ ವಾಕ್ಯದ ಪರಿಪೂರ್ಣ ಅರ್ಥವನ್ನ ತಿಳಿಯೋದಕ್ಕೆ ಸಾಧ್ಯ ಆಗಲ್ಲ. ಬೇಕಾದ್ರೆ ಈ ಒಂದನೇ ಉದಾಹರಣೆಯನ್ನೇ ಗಮನಿಸಿ. ರೈತನು ಮರವನ್ನು ಕಡಿದನು. ನಾವು ಇದರಲ್ಲಿ ಕ್ರಿಯಾಪದವನ್ನು ತೆಗೆದು ಬಿಡೋಣ, ಇಲ್ಲ ಅಂತ ಭಾವಿಸಿಕೊಳ್ಳಿ. ಅವಾಗ ಏನಾಗುತ್ತೆ ನೋಡಿ, ರೈತನು ಮರವನ್ನು, ವಾಕ್ಯ ಅಲ್ಲಿಗೆ ನಿಲ್ತತಿ. ಅಂದ್ರೆ ನಮಗೆ ಪೂರ್ಣವಾದ ಅರ್ಥ ಸಿಗೋದಿಲ್ಲ. ಪೂರ್ಣವಾದ ಅರ್ಥ ಸಿಗಬೇಕು ಅಂದ್ರೆ ವಾಕ್ಯದ ಕೊನೆಯಲ್ಲಿ ನಮಗೆ ಏನಿರಬೇಕು ಅಂತ ಹೇಳಿದ್ರೆ ಒಂದು ಕ್ರಿಯಾಪದ ಬೇಕೇ ಬೇಕು, ಅದರ ಅವಶ್ಯಕತೆ ಇದೆ. ಅವಾಗ ರೈತನು ಮರವನ್ನ ಕಡಿದನು, ಒಂದು ಪರಿಪೂರ್ಣವಾದ ಅರ್ಥ ನಮಗೆ ಸಿಗುತ್ತೆ, ದೊರೆಯುತ್ತೆ. ಹಾಗೇನೆ ನೋಡು, ಶಿಲ್ಪಿಗಳು ಗುಡಿಯನ್ನ ಕಟ್ಟಿದರು. ಕಟ್ಟಿದರು ಅನ್ನೋ ಪದನ ತೆಗೆದು ಬಿಡೋಣ. ತೆಗೆದಾಗ ಏನಾಗುತ್ತೆ? ಶಿಲ್ಪಿಗಳು ಗುಡಿಯನ್ನು, ಇಷ್ಟಕ್ಕೆ ನಿಲ್ತತಿ. ಅವಾಗ ನಮಗೆ ಆ ವಾಕ್ಯ ಪೂರ್ಣ ಅನ್ಸೋದಿಲ್ಲ. ಪೂರ್ಣ ಅನಿಸ್ಬೇಕು ಅಂದ್ರೆ ನಮಗೇನ್ ಬೇಕು? ಕ್ರಿಯಾಪದ ಬೇಕು. ಅರ್ಥ ಆಗ್ತಿದೆ ಅಂತ ಅಂದ್ಕೊಳ್ತೀನಿ. ಹಾಗೇನೆ ಅಮ್ಮ ಅಡುಗೆಯನ್ನು ಮಾಡುವಳು. ಮಾಡುವಳು ಪದ ತೆಗೆದು ಬಿಡೋಣ ನಾವು, ಇಲ್ಲ ಅಂತ ಭಾವಿಸ್ಕೊಳ್ಳಿ. ಏನಾಗುತ್ತೆ? ಅಮ್ಮ ಅಡುಗೆಯನ್ನು, ಅಲ್ಲಿಗೆ ನಿಲ್ಲುತ್ತೆ ವಾಕ್ಯ.
ಆ ವಾಕ್ಯ ಪೂರ್ಣ ಅರ್ಥವನ್ನು ಕೊಡೋದಿಲ್ಲ. ಪೂರ್ಣ ಅರ್ಥ ಕೊಡಬೇಕು ಅಂದ್ರೆ ನಮಗೆ ಅಲ್ಲೇನು ಬೇಕು? ವಾಕ್ಯದ ಕೊನೆಯಲ್ಲಿ ಒಂದು ಕ್ರಿಯಾಪದ ಅನ್ನೋದು ಬೇಕೇ ಬೇಕು. ಹಾಗಾದರೆ ನಿಮಗೆ ಈಗ ಕ್ರಿಯಾಪದ ಅಂದ್ರೆ ಏನು ಅನ್ನೋದು ಮನನ ಆಯಿತು ಅಂಥೇಳಿ ನಾನು ಅರ್ಥ ಮಾಡ್ಕೊಳ್ತಾ ಇದ್ದೀನಿ, ಭಾವಿಸ್ತೀನಿ. ಏನು ಕ್ರಿಯಾಪದ ಅಂದರೆ, ಒಂದು ವಾಕ್ಯದಲ್ಲಿ ಕ್ರಿಯೆಯ ಅರ್ಥವನ್ನ ಕೊಡುವ ಪದಗಳೇ ಏನಾಗಿದ್ದಾವೆ? ಕ್ರಿಯಾಪದಗಳು ಅಂತ ಹೇಳಿ ಕರೀತಾರೆ. ಅಥವಾ ಸರಳವಾಗಿ ಒಂದು ವಾಕ್ಯದಲ್ಲಿ ಕೆಲಸದ ಅರ್ಥವನ್ನ ಸೂಚಿಸುವ ಪದಗಳೇ ಏನಾಗಿದ್ದಾವೆ? ಕ್ರಿಯಾಪದಗಳು ಅಂಥೇಳಿ ಕರೀತಾರೆ. ಇದು ನಿಮಗೆ ಅರ್ಥ ಆಯಿತು ಅಂಥೇಳಿ ಗಮನಿಸ್ತೀನಿ, ಕ್ರಿಯಾಪದ ಅಂದ್ರೆ ಏನು. ಆದರೆ ಇಲ್ಲಿ ಇನ್ನೂ ಒಂದು ತಿಳ್ಕೊಳೋದಿದೆ ಮಕ್ಕಳೇ. ಒಂದು ವಾಕ್ಯ ಆಗಬೇಕಂದ್ರೆ ನಮಗೆ ಬರೀ ಕ್ರಿಯಾಪದಗಳು ಅನ್ನೋದು ಮಾತ್ರ ಇರಬೇಕು ಅಂತಲ್ಲ, ಅದರ ಜೊತೆಗೆ ಇನ್ನೆರಡು ಮುಖ್ಯವಾದ ಪದಗಳು ಬೇಕು. ಆ ಎರಡು ಮುಖ್ಯವಾದ ಪದಗಳು ಇಲ್ಲೇ ಅದಾವೆ. ಅವು ಯಾವುವು ಅನ್ನೋದನ್ನು ಕೂಡ ನಾನು ಹೇಳ್ಬಿಡ್ತೀನಿ. ಯಾವುದು ಅಂತ ಹೇಳಿದ್ರೆ ಸ್ವಲ್ಪ ಗಮನಿಸಿ ನೀವೆಲ್ಲರೂ ಕೂಡ. ಇಲ್ಲಿ ಎಂತಹ ಇನ್ನೆರಡು ಮುಖ್ಯವಾದ ಪದಗಳು ಇದಾವೆ ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ರೈತನು ಅನ್ನೋದೊಂದು ಪದ ಇದೆ, ಗಮನಿಸ್ತಿದ್ದೀರಾ? ಹಾಗೆಯೇ ಕ್ರಮಾನುಗತವಾಗಿ ಶಿಲ್ಪಿಗಳು, ಅಮ್ಮ ಅನ್ನುವಂತಹ ಪದಗಳಿದಾವೆ. ಇವೆಲ್ಲ ಎಂತಹ ಪದಗಳು ಆಗಿದಾವೆ ಅಂತ ಹೇಳಿದ್ರೆ ಇವುಗಳನ್ನ ಕರ್ತೃಪದ ಅಂತ ಹೇಳಿ ಕರೀತಾರೆ. ಸ್ವಲ್ಪ ಗಮನ ಇರಲಿ ಮಕ್ಕಳೇ, ಇದು ಕೂಡ ಮುಖ್ಯ. ನಮಗೆ ಒಂದು ಅರ್ಥಪೂರ್ಣ ವಾಕ್ಯ ಆಗಬೇಕಂದ್ರೆ ಒಂದು ವಾಕ್ಯದಲ್ಲಿ ಯಾವ ಯಾವ ಪದಗಳಿರಬೇಕು ಅನ್ನೋದನ್ನು ಕೂಡ ನಾವು ಮನನ ಮಾಡ್ಕೋಬೇಕು. ರೈತನು ಅನ್ನೋದು ಎಂತಹ ಪದ? ಕರ್ತೃಪದ. ಕರ್ತೃಪದ ಅಂದ್ರೆ ಕೆಲಸ ಯಾರಿಂದ ನಡೆಯುತ್ತೆ ಅಥವಾ ಯಾರಿಂದ ನಡೆದಿದೆ, ಯಾರಿಂದ ನಡೆಯುತ್ತೆ, ಯಾರಿಂದ ನಡೆಯಬಹುದು ಅನ್ನೋದನ್ನ ತಿಳಿಸ್ತಕ್ಕಂತಹ ಪದನೇ ಏನಾಗಿದೆ ಅಂತ ಹೇಳಿದ್ರೆ ಕರ್ತೃಪದ ಆಗಿದೆ. ಹಾಗೇನೆ ನೀವಿಲ್ಲಿ ಮುಂದಿನ ಪದಗಳನ್ನ ಗಮನಿಸ್ರಿ. ಮರವನ್ನು, ಗುಡಿಯನ್ನು, ಅಡುಗೆಯನ್ನು ಅನ್ನುವಂತಹ ಪದಗಳು ಇದಾವಲ್ಲ, ಇವು ಎಂತಹ ಪದಗಳಾಗಿದಾವೆಪ್ಪ ಅಂತ ಹೇಳಿದ್ರೆ ಕರ್ಮ ಪದಗಳು ಅಂತ ಹೇಳಿ ಕರೀತಾರೆ. ಕರ್ಮ ಅಂದ್ರೆ ಕೆಲಸ. ಅಂದ್ರೆ ಕರ್ತೃವಿನಿಂದ ಯಾವ ತೆರದ ಕೆಲಸ ಅನ್ನೋದು ನಡೀತಾ ಇದೆ, ಯಾವ ಬಗೆಯ ಕೆಲಸ ನಡೀತಾ ಇದೆ, ಯಾವ ರೀತಿಯಾಗಿರ್ತಕ್ಕಂತಹ ಕ್ರಿಯೆ ಸಂಭವಿಸ್ತಾ ಇದೆ ಅನ್ನೋದನ್ನ ತಿಳಿಸ್ತಕ್ಕಂತಹ ಪದನೇ ಏನಾಗಿದೆ ಅಂತ ಹೇಳಿದ್ರೆ ಕರ್ಮ ಪದವಾಗಿದೆ. ಮೊದಲಿಗೆ ಬಂದಿರತಕ್ಕಂತಹ ಪದಗಳು ಕರ್ತೃಪದವಾಗಿದೆ, ಎರಡನೇ ಹಂತದಲ್ಲಿ ಬಂದಿರತಕ್ಕಂತಹ ಪದಗಳು ಕರ್ಮ ಪದವಾಗಿದ್ದಾವೆ. ಹಾಗಾದ್ರೆ ಕೊನೆಯಲ್ಲಿರ್ತಕ್ಕಂತಹ ಪದಗಳು ಆಲ್ರೆಡಿ ನಿಮಗೆ ಗೊತ್ತಾಗಿದೆ, ಇವು ಕೆಲಸವನ್ನ ಸೂಚಿಸ್ತಕ್ಕಂತಹ ಪದಗಳಾಗಿರೋದ್ರಿಂದ ಇವು ಎಂತಹ ಪದಗಳಾಗಿದ್ದಾವೆ? ಕ್ರಿಯಾಪದಗಳಾಗಿದ್ದಾವೆ. ಅಂದ್ರೆ ಕಡಿದನು, ಕಟ್ಟಿದನು, ಮಾಡುವಳು ಅನ್ನೋದೇನಾಗಿದ್ದಾವೆ? ಕ್ರಿಯಾಪದಗಳು. ಹಾಗಾದ್ರೆ ಒಂದು ನಾವು ಅರ್ಥಪೂರ್ಣವಾದ ವಾಕ್ಯವನ್ನ ಮಾಡಬೇಕು ಅಂತ ಹೇಳಿದ್ರೆ ಆ ವಾಕ್ಯದಲ್ಲಿ ನಮಗೆ ಸಹಜವಾಗಿ ಈ ಮೂರು ರೀತಿಯ ಪದಗಳು ಸಿಗಬೇಕು. ಯಾವುದು? ಒಂದು ಕರ್ತೃಪದ ಇರಬೇಕು, ಇನ್ನೊಂದು ಕರ್ಮಪದ ಇರಬೇಕು, ಮತ್ತೊಂದು ಕ್ರಿಯಾಪದ ಇರಬೇಕು. ಇದರ ಬಗ್ಗೆ ಒಂಚೂರು ನಿಮಗೆ ಹಿನ್ನೆಲೆ ಗೊತ್ತಿರಬೇಕು. ಹಾಗಾಗಿ ನಾನು ಅದರ ಬಗ್ಗೆ ನಿಮಗಿಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹಾಗಾದರೆ ನಿಮಗೆ ಇವತ್ತು ಈಗ ಕ್ರಿಯಾಪದ ಅಂದ್ರೇನು ಅನ್ನೋದು ಅರ್ಥ ಆಯಿತು. ಕೆಲಸವನ್ನು ಸೂಚಿಸುವ ಪದವೇ ಕ್ರಿಯಾಪದ, ಅಥವಾ ಒಂದು ವಾಕ್ಯದಲ್ಲಿ ಕ್ರಿಯೆಯ ಅರ್ಥವನ್ನು ಕೊಡುವಂತಹ ಪದನೇ ಏನಂತ ಕರೆದಿದ್ದಾರೆ? ಕ್ರಿಯಾಪದ ಅಂಥೇಳಿ ಕರೆದಿದ್ದಾರೆ ಅನ್ನೋದು ಗೊತ್ತಾಗಿದೆ. ಹಾಗಾದರೆ ಈಗ ಪ್ರತಿಯೊಂದು ಕ್ರಿಯಾಪದಕ್ಕೂ ಕೂಡ ಒಂದು ಮೂಲ ರೂಪ ಅನ್ನೋದಿರುತ್ತೆ. ಅಂದರೆ ಅದಕ್ಕೆ ನಾವು ಧಾತು ಅಂತ ಹೇಳಿ ಕರಿತೀವಿ. ಕ್ರಿಯಾಪದದ ಮೂಲ ರೂಪ ಧಾತುವಿನ ಬಗ್ಗೆ ನಾವೀಗ ತಿಳಿಬೇಕಾಗಿದೆ. ಅದನ್ನು ನಾನು ನಿಮಗೀಗ ತೋರಿಸಿಕೊಡ್ತೀನಿ. ನಾನೀಗ ಆತ್ಮೀಯ ಮಕ್ಕಳೇ, ಈಗ ನಾವು ಧಾತು ಬಗ್ಗೆ ತಿಳಿಯೋದಕ್ಕೆ ಮುಂದಕ್ಕೆ ಹೋಗೋಣ. ಈಗ ನಾವು ಕ್ರಿಯಾಪದ ಅಂದ್ರೇನು ಗೊತ್ತಾಯಿತು. ಈಗ ಕ್ರಿಯಾಪದದ ಮೂಲ ರೂಪವಾದ ಧಾತುವಿನ ಬಗ್ಗೆ ತಿಳಿತಾ ಹೋಗೋಣ. ಇಲ್ಲಿ ನೋಡಿ, ಧಾತು ಅಂದ್ರೂ ಒಂದೇ, ಕ್ರಿಯಾ ಪ್ರಕೃತಿ ಅಂದ್ರೂ ಕೂಡ ಒಂದೇ. ಹಾಗಾದರೆ ಧಾತು ಅಂದ್ರೇನು? ಇಲ್ಲಿದೆ ಕ್ರಿಯಾಪದದ ಮೂಲ ರೂಪಕ್ಕೆ ಅಥವಾ ಮೂಲ ರೂಪವೇ ಅದಕ್ಕೇನಂತ ಕರೀತಾರಪ್ಪ ಅಂತ ಹೇಳಿದ್ರೆ ಧಾತು ಅಂತ ಹೇಳಿ ಕರೀತಾರೆ. ಅಂದ್ರೆ ಇದರ ಅರ್ಥ ಏನು ಅಂದ್ರೆ, ಈ ಧಾತು ಕ್ರಿಯೆಯ ಅರ್ಥವನ್ನ ಕೊಡುತ್ತೆ. ಧಾತು ಪದ ಏನ್ ಕೊಡುತ್ತೆ ಅಂತ ಹೇಳಿದ್ರೆ ಕ್ರಿಯೆಯ ಅರ್ಥವನ್ನ ಕೊಡುತ್ತೆ ಅಥವಾ ಕ್ರಿಯೆಯ ಅರ್ಥವನ್ನ ಸೂಚಿಸುತ್ತದೆ. ಬದಲಾಗಿ ಇದು ಯಾವುದೇ ರೀತಿಯ ಧಾತು ಅನ್ನೋದು ಯಾವುದೇ ರೀತಿಯ ಪ್ರತ್ಯಯಗಳನ್ನ ಹೊಂದಿರುವುದಿಲ್ಲ. ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಬೇಕು ಮಕ್ಕಳೇ. ಧಾತುವಿನ ಕೆಲಸ ಏನು, ಧಾತು ಪದದ ಅರ್ಥ ಏನು ಅನ್ನೋದು ನಿಮಗಿಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಗಮನ ಕೊಡಿ. ಕ್ರಿಯಾಪದದ ಮೂಲ ರೂಪಕ್ಕೆ ನಾವೇನಂತ ಕರಿತೀವಿ? ಧಾತು ಅಂತ ಹೇಳಿ ಕರಿತೀವಿ, ಅಥವಾ ಇನ್ನೊಂದೇನು ಕ್ರಿಯಾ ಪ್ರಕೃತಿ ಅಂತ ಹೇಳಿ ಕೂಡ ಕರಿತೀವಿ. ಧಾತುವಿನ ಅರ್ಥ ಏನು, ಅದರ ಕೆಲಸ ಏನು, ಮುಖ್ಯವಾಗಿ ಅದರ ಲಕ್ಷಣ ಏನು ಇಲ್ಲಿದೆ ನೋಡಿ. ಆ ಧಾತು ಅನ್ನೋದು ಒಂದು ಕ್ರಿಯಾಪದದ ಅಂದ್ರೆ ಕ್ರಿಯೆ ನಡೆಯುವಂತಹ ಆ ಕ್ರಿಯೆಯ ಅರ್ಥವನ್ನ ಸೂಚಿಸುತ್ತದೆ. ಬದಲಾಗಿ ಇದು ಯಾವುದೇ ರೀತಿಯ ಪ್ರತ್ಯಯಗಳನ್ನ ಹೊಂದಿರುವುದಿಲ್ಲ. ಯಾವುದು? ಧಾತು ಅನ್ನುವಂತಹ ಪದ. ನಿಮಗೆ ನಾನು ಉದಾಹರಣೆಯನ್ನ ತೋರಿಸ್ತೀನಿ. ಇಲ್ಲಿ ಆ ಧಾತು ಹೇಗಿರುತ್ತೆ ಅನ್ನೋದನ್ನ ಗಮನ ಕೊಡಿ.
ಇಲ್ಲಿ ನೋಡಿ, ಮಾಡು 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 ಅನ್ನುವಂತಹ ಈ ಪದನೇ ಏನಾಗಿದೆಯಪ್ಪ ಅಂತ ಹೇಳಿದ್ರೆ ಧಾತು ಪದ ಆಗಿದೆ. ನಾವು ಈ ಮಾಡು ಅನ್ನೋ ಧಾತುವಿಗೆ ಏನೆಲ್ಲ ಪ್ರತ್ಯಯಗಳನ್ನು ಸೇರಿಸ್ತೀವಿ. ಪ್ರತ್ಯಯಗಳು ಅಂದ್ರೆ ಮಕ್ಕಳೇ, ನಿಮಗೆ ಬಹಳಷ್ಟು ಜನಕ್ಕೆ ಏನಾಗಿದೆ ಅಂತ ಹೇಳಿದ್ರೆ ಕನ್ನಡದ ವ್ಯಾಕರಣದಲ್ಲಿ ವಿಭಕ್ತಿ ಪ್ರತ್ಯಯಗಳು ಮಾತ್ರ ಇದಾವೆ ಅಂತ ಹೇಳಿ ನೀವು ಭಾವಿಸ್ತೀರಿ. ಕೇವಲ ವಿಭಕ್ತಿ ಪ್ರತ್ಯಯಗಳು ಮಾತ್ರ ಇಲ್ಲ, ಹಲವಾರು ಥರದ ಪ್ರತ್ಯಯಗಳು ಇದ್ದಾವೆ ನಮ್ಮ ಕನ್ನಡದ ವ್ಯಾಕರಣದಲ್ಲಿ. ಅದಕ್ಕೆ ಜೊತೆ ಜೊತೆಯಾಗಿ ಹೇಳ್ಬೇಕಪ್ಪ ಅಂತ ಹೇಳಿದ್ರೆ ಕಾಲಸೂಚಕ ಪ್ರತ್ಯಯಗಳು ಅಂತ ಹೇಳಿ ಬರ್ತವೆ, ಆಖ್ಯಾತ ಪ್ರತ್ಯಯಗಳು ಅಂತ ಹೇಳಿ ಬರ್ತವೆ. ಇನ್ನೂ ಮುಂದಕ್ಕೆ ಹೋದ್ವಪ್ಪ ಅಂತಂದು ಹೇಳಿದ್ರೆ ತದ್ದಿತ ಅಂತ, ಕೃದಂತ ಅನ್ನೋ ವ್ಯಾಕರಣಾಂಶಗಳಿದಾವೆ. ಅಲ್ಲಲ್ಲಿ ಹೋದರೆ ಅದಕ್ಕೆ ಸಂಬಂಧಪಟ್ಟಂತಹ ಪ್ರತ್ಯಯಗಳು ಬರ್ತಾ ಹೋಗ್ತವೆ. ಹಾಗಾಗಿ ನಮ್ಮ ಕನ್ನಡದ ವ್ಯಾಕರಣದಲ್ಲಿ ಪ್ರತ್ಯಯಗಳು ಹಲವಾರು. ಹಾಗೆ ನೋಡೋದಾದ್ರೆ ಇಲ್ಲಿ ಮಾಡು ಅನ್ನುವಂಥದ್ದು ಮೂಲ ರೂಪ. ಈಗ ನಾವು ಈ ಮಾಡು ಅನ್ನೋ ಧಾತು ಇಟ್ಕೊಂಡೆ ಏನ್ ಮಾಡ್ತೀವಪ್ಪ ಅಂತಂದು ಹೇಳಿದ್ರೆ ಮಾಡುತ್ತಾನೆ, ಮಾಡುತ್ತಾಳೆ, ಮಾಡುವರು, ಮಾಡುತ್ತದೆ, ಹೀಗೆಲ್ಲ ಕ್ರಿಯಾಪದಗಳನ್ನು ನಾವು ರಚನೆ ಮಾಡ್ತೀವಿ. ಆದರೆ ಇವೆಲ್ಲ ಕ್ರಿಯಾಪದಗಳಲ್ಲೂ ಕೂಡ ಮೂಲ ರೂಪ ಯಾವುದಪ್ಪ ಅಂತ ಹೇಳಿದ್ರೆ ಮಾಡು. ಈ ಬರೀ ಮಾಡು ಅನ್ನೋದು ಏನಾಗಿದೆ, ಇದು ಧಾತು ಪದ ಆಗಿದೆ. ಇದು ಕ್ರಿಯೆಯ ಅರ್ಥವನ್ನು ಕೊಡುತ್ತೆ. ಮಾಡು, ಏನೋ ಒಂದು ಕೆಲಸವನ್ನ ಮಾಡೋದ್ರ ಬಗ್ಗೆ ಒಂದು ಅರ್ಥವನ್ನ ಕೊಡುತ್ತೆ. ಆದರೆ ಇಲ್ಲಿ ಗಮನಿಸಿ, ಇದಕ್ಕೆ ಯಾವುದೇ ರೀತಿಯ ಪ್ರತ್ಯಯಗಳು ಇಲ್ಲಿ ಏನಾದರೂ ಸೇರಿದಾವ? ಸೇರಿಲ್ಲ. ನಾವು ಒಂದು ಕ್ರಿಯಾಪದ ಆಗಬೇಕು ಅಂತ ಹೇಳಿದ್ರೆ ಈ ಧಾತುವಿನ ಜೊತೆಗೆ ಅನೇಕ ರೀತಿಯ ಪ್ರತ್ಯಯಗಳನ್ನು ನಾವು ಸೇರಿಸ್ತೀವಿ. ಅವು ಯಾವ್ಯಾವ ಪ್ರತ್ಯಯಗಳು ಅಂತ ಹೇಳಿದ್ರೆ, ಒಂದನೇದಾಗಿ ಕಾಲಸೂಚಕ ಪ್ರತ್ಯಯಗಳನ್ನು ಸೇರಿಸ್ತೀವಿ ಮೊದಲನೇದಾಗಿ. ಅದಾದ್ಮೇಲೆ ಆಖ್ಯಾತ ಪ್ರತ್ಯಯಗಳನ್ನು ಸೇರಿಸ್ತೀವಿ. ಇವಿಷ್ಟು ಸೇರಿ ಯಾವ ರೀತಿಯ ಪದಗಳಾಗ್ತವೆ ಅಂತ ಹೇಳಿದ್ರೆ ಕ್ರಿಯಾಪದಗಳಾಗ್ತವೆ. ಉದಾಹರಣೆಗೆ ಗಮನ ಕೊಡಿ, ನಾನಿಲ್ಲಿ ಒಂದೇ ಒಂದು ಉದಾಹರಣೆಯನ್ನು ತೋರಿಸಿಕೊಡ್ತೀನಿ. ಮಾಡು ಅನ್ನೋದಕ್ಕೆ ಉತ್ತ ಅನ್ನುವಂತಹ ಒಂದು ಕಾಲಸೂಚಕ ಪ್ರತ್ಯಯ ತಗೊಳ್ತೀನಿ. ಅದರ ಜೊತೆಗೆ ಆನೆ ಅನ್ನುವಂತಹ ಆಖ್ಯಾತ ಪ್ರತ್ಯಯವನ್ನ ಸೇರಿಸ್ತೀನಿ. ಇವು ಮೂರನ್ನು ಸೇರಿಸಿದಾಗ ಇಲ್ಲಿ ಸ್ವಲ್ಪ ಸರಿಯಾಗಿ ಗಮನಿಸ್ರಿ, ಮಾಡು ಅನ್ನೋದೇನದು? ಕ್ರಿಯಾಪದದ ಮೂಲ ರೂಪ ಧಾತು. ಇದಕ್ಕೆ ನಾವು ಮತ್ತೇನು ಸೇರಿಸಿದೀವಿ? ಉತ್ತ. ಉತ್ತ ಅನ್ನೋದು ಕಾಲವನ್ನ ಸೂಚಿಸುವ ಪ್ರತ್ಯಯ. ನಾನೀಗ ಮುಂದಿನ ವಿಡಿಯೋದಲ್ಲಿ ನಿಮಗಳಿಗೆ ಮೊದಲು ಕಾಲಸೂಚಕ ಪ್ರತ್ಯಯಗಳನ್ನು ತಿಳಿಸೇ ಧಾತುವಿನ ವಿಧಗಳಿಗೆ ಹೋಗ್ತೀನಿ. ಯಾಕಂದ್ರೆ ಕಾಲಸೂಚಕ ಪ್ರತ್ಯಯಗಳು ಬಹಳ ಇಂಪಾರ್ಟೆಂಟ್. ಹಾಗಾಗಿ ಅದರ ಬಗ್ಗೆ ನಾನು ತಿಳಿಪಡಿಸ್ತೀನಿ. ಕೊನೆಯಲ್ಲಿ ಆಖ್ಯಾತ ಪ್ರತ್ಯಯ. ಆಖ್ಯಾತ ಪ್ರತ್ಯಯದಲ್ಲಿ ನಾನೇನು ಪದ ಬರೆದಿದ್ದೀನಿ? ಆನೆ. ಇದು ಮತ್ತೆ ಆನೆ ಅಂದ್ರೆ ಎಲಿಫೆಂಟ್ ಅಲ್ಲ, ಆನೆ. ಇದು ಒಂದು ಆಖ್ಯಾತ ಪ್ರತ್ಯಯ. ಇವಿಷ್ಟು ಸೇರಿಸಿದಾಗ ಮುಂದೆ ನಮಗೆ ಪದ ಏನಾಗುತ್ತೆ ಅಂತ ಹೇಳಿದ್ರೆ ಮಾಡುತ್ತಾನೆ ಅನ್ನುವಂತಹ ಪದ ರಚನೆಯಾಗಿದೆ.
ವಾಕ್ಯ ಮಾಡಿ ಆ ಕ್ರಿಯಾಪದನ ಬಳಸೋದಾದ್ರೆ ರಮೇಶನು ಕೆಲಸವನ್ನು ಮಾಡುತ್ತಾನೆ ಅಲ್ವಾ? ಅದನ್ನೇ ನೀನು ಬೇಕಾದ್ರೆ ಸ್ತ್ರೀಲಿಂಗ ರೂಪಕ್ಕೆ ಮಾಡೋದಾದ್ರೆ ರಾಧಾ ಕೆಲಸವನ್ನ ಮಾಡುತ್ತಾಳೆ, ಅಲ್ಲಿ ಬದಲಾವಣೆಯ ರೂಪವನ್ನು ಪಡ್ಕೊಳ್ತದೆ ಕ್ರಿಯಾಪದ. ಅದೇ ಬಹುವಚನ ರೂಪಕ್ಕೆ ಹೇಳ್ಬೇಕಪ್ಪ ಅಂತಂದು ಹೇಳಿದ್ರೆ ಮಕ್ಕಳು ಕೆಲಸವನ್ನು ಮಾಡುತ್ತಾರೆ. ಕ್ರಿಯಾಪದ ತನ್ನ ರೂಪದಲ್ಲಿ ಬದಲಾವಣೆಯನ್ನ ಹೊಂದುತ್ತೆ. ಯಾವಾಗ ಬದಲಾವಣೆಯನ್ನು ಹೊಂದುತ್ತೆ? ಲಿಂಗಗಳು ಬಂದಾಗ, ವಚನಗಳು ಬಂದಾಗ ತನ್ನ ರೂಪದಲ್ಲಿ ಅಲ್ಪ ಸ್ವಲ್ಪ ಬದಲಾವಣೆಯನ್ನು ಹೊಂದುತ್ತೆ. ಮುಂದಿನ ವಿಡಿಯೋದಲ್ಲಿ ನಾನು ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಈಗ ಕ್ರಿಯಾಪದ ಹೇಗೆ ರಚನೆ ಆಗುತ್ತೆ ಅನ್ನೋದ್ರ ಬಗ್ಗೆ ಗಮನ ಇರಲಿ. ಇಲ್ಲಿ ನೋಡಿ, ಮಾಡು ಅನ್ನುವಂತಹ ಪದ ಏನಾಗಿದೆ? ಇದು ಧಾತು ಪದವಾಗಿದೆ. ಅಂದ್ರೆ ಕ್ರಿಯಾಪದದ ಮೂಲ ರೂಪ ಧಾತು. ಇದಕ್ಕೆ ಯಾವುದೇ ಪ್ರತ್ಯಯಗಳು ಸೇರಿಸಿಲ್ಲ, ಮುಂದೆ ಸೇರಿಸಿದೀವಿ ನಾವು. ಮಾಡು ಅಧಿಕ್, ಇದನ್ನು ಬಹಳಷ್ಟು ಜನ ಪ್ಲಸ್ ಅಂತ ಉಚ್ಚಾರಣೆ ಮಾಡ್ತಾರೆ, ಅದನ್ನು ಪ್ಲಸ್ ಅನ್ನಬಾರದು. ನಮ್ಮ ವ್ಯಾಕರಣದಲ್ಲಿ ಅದಕ್ಕೆ ಅಧಿಕ್ ಅಂತ ಹೆಸರಿದೆ ಆ ಚಿಹ್ನೆಗೆ. ಮಾಡು ಅಧಿಕ್ ಉತ್ತ. ಉತ್ತ ಅನ್ನೋದು ಏನಾಗಿದೆ ಅಂತ ಹೇಳಿದ್ರೆ ಇದು ಕಾಲವನ್ನ ಸೂಚಿಸುವ ಕಾಲಸೂಚಕ ಪ್ರತ್ಯಯ. ಇದು ನೆನ್ಪಿಟ್ಕೋಬೇಕು. ಇದು ಎಂತಹ ಪ್ರತ್ಯಯ? ಇದು ಕಾಲಸೂಚಕ ಪ್ರತ್ಯಯ ಆಗಿದೆ. ಇದು ಯಾವುದು? ಉತ್ತ ಅನ್ನುವಂಥದ್ದು. ಇದರ ಜೊತೆಗೆ ಆನೆ. ಆನೆ ಅನ್ನೋದು ಏನಾಗಿದೆಯಪ್ಪ ಅಂತ ಹೇಳಿದ್ರೆ ಇದು ಅಖ್ಯಾತ ಪ್ರತ್ಯಯ ಆಗಿದೆ. ಇದು ಏನಾಗಿದೆ? ಅಖ್ಯಾತ ಪ್ರತ್ಯಯ ಆಗಿದೆ. ಇವು ಮೂರು ಸೇರಿಸಿ ಮುಂದೆ ಆಗಿರ್ತಕ್ಕಂತಹ ಮಾಡುತ್ತಾನೆ ಅನ್ನೋದು ಯಾವ ಪದ ಆಗಿದೆ ಅಂತ ಹೇಳಿದ್ರೆ ಕ್ರಿಯಾಪದ ಆಗಿದೆ. ಒಂದು ಕ್ರಿಯಾಪದ ಆಗಬೇಕು ಅಂದ್ರೆ ಧಾತುವಿನ ಜೊತೆಯಲ್ಲಿ ಕಾಲಸೂಚಕ ಪ್ರತ್ಯಯಗಳು ಸೇರಬೇಕು, ಅದರ ಜೊತೆಗೆ ಆಖ್ಯಾತ ಪ್ರತ್ಯಯ ಸೇರಬೇಕು. ಸೇರಿದ ನಂತರ ರಚನೆ ಆಗ್ತಕ್ಕಂಥದ್ದು ಯಾವುದು? ಕ್ರಿಯಾಪದ. ಹಾಗಾಗಿ ಒಂದು ಕ್ರಿಯಾಪದಕ್ಕೆ ಮೂಲ ರೂಪ ಅನ್ನೋದಿರುತ್ತೆ. ಆ ಮೂಲ ರೂಪಕ್ಕೆ ನಾವೇನಂತ ಕರಿತೀವಿ? ಧಾತು ಅಂತ ಕರಿತೀವಿ. ನೀವು ಯಾವ ಕ್ರಿಯಾಪದಗಳನ್ನು ಬೇಕಾದರೂ ತಗೊಳ್ಳಿ. ಕೇಳುತ್ತಾನೆ, ಕೇಳುತ್ತಾನೆ ಅನ್ನೋದನ್ನ ತಗೊಂಡ್ರೆ ಅದರ ಮೂಲ ರೂಪ ಏನು ಅಂತ ಹೇಳಿದ್ರೆ ಕೇಳು, ಧಾತು ಅದು. ನೋಡುತ್ತಾನೆ ಅನ್ನೋ ಕ್ರಿಯಾಪದ ತಗೊಂಡ್ರೆ ಅದರಲ್ಲಿ ಧಾತು ಏನಾಗುತ್ತೆ ಅಂತ ಹೇಳಿದ್ರೆ ನೋಡು. ಹಾಡುತ್ತಾರೆ ಅಂತ ತಗೊಂಡ್ರೆ ಹಾಡು, ಅದು ಧಾತು ಆಗುತ್ತೆ. ಹಾಗಾಗಿ ಪ್ರತಿಯೊಂದು ಕ್ರಿಯಾಪದಕ್ಕೂ ಒಂದು ಮೂಲ ರೂಪ ಅನ್ನೋದು ಇದ್ದೇ ಇರುತ್ತೆ. ಆ ಮೂಲ ರೂಪಕ್ಕೆ ನಾವೇನಂತ ಕರಿತೀವಿ? ಧಾತು ಅಂತ ಹೇಳಿ ಕರಿತೀವಿ. ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಧಾತು ಅದು ಕ್ರಿಯೆಯ ಅರ್ಥವನ್ನು ಮಾತ್ರ ಕೊಡುತ್ತೆ, ಬದಲಾಗಿ ಯಾವುದೇ ಪ್ರತ್ಯಯಗಳನ್ನ ಅದು ಹೊಂದಿರುವುದಿಲ್ಲ. ಪ್ರತ್ಯಯ ರಹಿತ ಮಾದುದೇ ಏನಾಗಿದೆ ಅಂತ ಹೇಳಿದ್ರೆ ಧಾತು ಅಂತ ಹೇಳಿ ಕರೀತಾರೆ.
ಇದು ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಇಂತಹ ಧಾತುವಿನಲ್ಲಿ ಮುಖ್ಯವಾಗಿ 4 ವಿಧದ ಧಾತುಗಳು ಬರ್ತವೆ. ಅದನ್ನು ತಿಳಿಯೋಕ್ಕಿಂತ ಮುಂಚೆ ನಾನು ನಿಮಗೆ ಮುಖ್ಯವಾಗಿ ಕಾಲಸೂಚಕ ಪ್ರತ್ಯಯಗಳನ್ನು ತಿಳಿಸ್ಬೇಕಾಗಿದೆ. ಹಾಗಾಗಿ ಮುಂದಿನ ವಿಡಿಯೋದಲ್ಲಿ ನಾನು ಕಾಲಸೂಚಕ 3 ಥರದ ಕಾಲಗಳು ಬರ್ತವೆ, ಗೊತ್ತೈತೆ ನಿಮಗೆ. ಅಂದರೆ ಕ್ರಿಯೆ ಹಿಂದೆ ನಡೆದದ್ದು, ಈಗ ನಡೆಯುವಂಥದ್ದು, ಮುಂದೆ ನಡಿಬೇಕಾಗಿರುವಂಥದ್ದು, 3 ಕಾಲಘಟ್ಟಗಳಲ್ಲಿ ನಾವು ಕ್ರಿಯಾಪದವನ್ನು ಬಳಸ್ತಾ ಹೋಗ್ತೀವಿ. 3 ಕಾಲಕ್ಕೂ ಒಂದೊಂದು ಕಾಲಸೂಚಕ ಪ್ರತ್ಯಯಗಳು ಬರ್ತಾ ಹೋಗ್ತವೆ. ಅವುಗಳನ್ನು ಬಳಸಿ ಧಾತುವಿನ ಜೊತೆಗೆ ಸೇರಿ ಹೇಗೆ ಕ್ರಿಯಾಪದಗಳಾಗ್ತವೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಮೊದಲು ತೋರಿಸಿಬಿಟ್ಟು ಕ್ರಿಯಾಪದದ ಧಾತುವಿನ ವಿಷಯವನ್ನು ನಾನು ಮುಂದುವರಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಕ್ರಿಯಾಪದ ಅಂದ್ರೇನು, ಕ್ರಿಯಾಪದದ ಮೂಲ ರೂಪ ಧಾತು ಅಂದ್ರೇನು ಅನ್ನೋದ್ರ ಬಗ್ಗೆ ಅರ್ಥ ಆಯಿತು ಅಂತ ಹೇಳಿ ನಾನು ಭಾವಿಸ್ತೀನಿ. ಯಾರೆಲ್ಲ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದೀರಿ ಅವರೆಲ್ಲರೂ ಕೂಡ ಮೊದಲು ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಇಷ್ಟವಾದಲ್ಲಿ ಲೈಕ್ ಮಾಡಿ, ನಿಮ್ಮ ಪ್ರೀತಿ ಪಾತ್ರರಿಗೆ ಅದನ್ನು ಶೇರ್ ಮಾಡಿ ಅಂಥೇಳಿ ಬಯಸ್ತಾ ಇಂದಿನ ವಿಡಿಯೋ ತರಗತಿಯನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು.